ನಾನು manjula jagadish YouTube channel. ನಾನು ಇವತ್ತು ಹೇಳ್ಕೊಡ್ತಾ ಇರೋದು ಚಿಕನ್ ಬಿರಿಯಾನಿ, ಮನೆಯಲ್ಲೇ ಮಾಡುವಂಥ ಚಿಕನ್ ಬಿರಿಯಾನಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವ ಅಂದರೆ, ಒಂದು ಪಲಾವ್ ಎಲೆ ಬೇಕು. ಪಲಾವ್ ಎಲೆ ಪಲಾವ್ ಎಲೆ ಪ್ಯಾಕೆಟ್ ತೊಗೊಂಡ್ರೆ ಅದರಲ್ಲಿ ಎಲ್ಲ ಥರನಾದಂಥ ಇಂಗ್ರೀಡಿಯೆಂಟ್ಸು ಸಿಗುತ್ತೆ ನಿಮಗೆ. ಮತ್ತು ಬೇರೆ ಬೇರೆ ತ ಐಟಮ್ನ ತೊಗೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಎರಡು ಈರುಳ್ಳಿನ ಈ ಥರ ನೀಟಾಗಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಎರಡರಿಂದ ಮೂರು ಟೊಮಾಟೋನ ಕಟ್ ಮಾಡ್ಕೋಬೇಕು. ಮತ್ತು ಇದು ಪುದೀನ ಸೊಪ್ಪನ್ನ ಈ ಥರ ನೀಟಾಗಿ ಬಿಡಿಸಿ ಇಟ್ಕೊಂಡಿರ್ಬೇಕು. ಮತ್ತು ಇದನ್ನು ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಬಿಡಿಸಿಟ್ಕೋಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೈಡಾಗಿ ರುಬ್ಬಿಕೊಂಡಿರ್ಬೇಕು. ಮತ್ತು ಒಂದು ನಿಂಬೆಹಣ್ಣನ್ನ ಎತ್ತಿಕ್ಕೋಬೇಕು ಕಟ್ ಮಾಡಿ. ಈ ಎರಡು ಸೊಪ್ಪುಗಳನ್ನ ನೀಟಾಗಿ ನೀರಲ್ಲಿ ಕ್ಲೀನಾಗಿ ತೊಳೆದಿಕ್ಕೋಬೇಕು. ಈಗ ಚಿಕನ್ನ ಎರಡರಿಂದ ಮೂರು ಸಾರಿ ತೊಳೆದು ನೀರಲ್ಲಿ ಇಟ್ಕೊಂಡಿರ್ಬೇಕು. ಮತ್ತು ಇವಾಗ ಮೊಸರು ಬೇಕೇ ಬೇಕು. ಇವಾಗ ನೋಡಿ, ಇದು ಬುಲೆಟ್ ರೈಸ್. ಬುಲೆಟ್ ರೈಸ್ನ ಎರಡರಿಂದ ಮೂರು ಸಾರಿ ನೀಟಾಗಿ ಕ್ಲೀನಾಗಿ ತೊಳೆದು ಇಕ್ಕೋಬೇಕು. ಯಾಕಂದ್ರೆ ಬುಲೆಟ್ ರೈಸು ಇದನ್ನು ಎರಡರಿಂದ ಮೂರು ಸಾರಿ ನೀಟಾಗಿ ಕ್ಲೀನಾಗಿ ತೊಳೆದಿಕ್ಕೋಬೇಕು. ಇದರಲ್ಲಿ ಧೂಳಿರುತ್ತೆ, ಅದೆಲ್ಲ ಹೋಗಿ ನೀಟಾಗಿರಬೇಕು ಇದು. ಮತ್ತು ಅದಕ್ಕೆ ಬೇಕಾಗಿರುವಂಥ ಮಸಾಲೆಗಳು, ಇದು ಖಾರದ ಪೌಡ್ರು, ಮತ್ತು ಇದು ಚ ಬಿರಿಯಾನಿ ಪೌಡ್ರು, ಮತ್ತು ಇದು ಖಾರದ ಪೌಡ್ರು, ಮತ್ತು ಬಿರಿಯಾನಿ ಪೌಡ್ರು, ಮತ್ತು ಇದು ಧನಿಯಾ ಪೌಡ್ರು, ಇವೆಲ್ಲ ಎತ್ತಿಕೊಂಡಿರ್ಬೇಕು. ಇದಕ್ಕೆ ಬೇಕಾಗ್ತವೆ. ನೋಡಿ ಫ್ರೆಂಡ್ಸ್, ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಇವಾಗ ಸ್ಟೋವ್ ಮೇಲೆ. ಇವಾಗ ಎಣ್ಣೆ ಕಾಯ್ದೆ ಎಣ್ಣೆ ಕಾಯ್ದಿದೆ. ಇದರಲ್ಲಿ ಫಸ್ಟು ಪಲಾವ್ ಎಲೆನ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರ ಜೊತೆಗೆ ಮತ್ತೆ ಟೊಮಾಟೋನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ, ಸ್ವಲ್ಪ ಕೆಂಪಾಗೋವರೆಗೂ, ಮತ್ತು ಟೊಮಾಟೊ ಎಲ್ಲ ಕ್ಲೀನಾಗಿ ನೀಟಾಗಿ ನೀರು ಥರ ಆಗೋ ನೀರು ಆಗೋವಂಗೆ ಗ್ರೇವಿ ಆಗೋ ಥರ ಬೇಯಿಸ್ಕೋಬೇಕು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಸ್ವಲ್ಪ ಕೆಂಪಾಗಿದೆ ಮತ್ತು ಟೊಮಾಟೋನು ಸ್ವಲ್ಪ ಮೆತ್ತಗಾಗಿದೆ. ಇವಾಗ ನಾನು ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಆಗುವಷ್ಟು ಚಿಕನ್ನ ಆ್ಯಡ್ ಮಾಡ್ಕೊಂಡಿದ್ದೇನೆ ನಾನು. ಇವಾಗ ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ನು ಆಲ್ಮೋಸ್ಟ್ ಅರ್ಧ ಇದರಲ್ಲೇ ಬೆಂದಿದೆ. ಇವಾಗ ನಾವು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇದಕ್ಕೆ ನಾನು ಖಾರ ಪೌಡ್ರು ಮತ್ತು ಮಸಾಲ ಮತ್ತು ಜೀರಿಗೆ ಪೌಡ್ರನ್ನ ಎಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗ್ರೇವಿ ಆಗೋವಂತೆ ಆಗೋ ಥರ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ನೀಟಾಗಿ ಗ್ರೇವಿ ಆಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಫ್ರೆಂಡ್ಸ್, ಇವಾಗ ಗ್ರೇವಿ ಸಖತ್ತಾಗಿ ಬಂದಿದೆ. ಸಂಡೇ ಸ್ಪೆಷಲ್ ಅಂದ್ಬಿಟ್ಟು ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣ ರಸ ತಗೊತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದರೆ ಸಖತ್ತಾಗಿ ಟೇಸ್ಟಾಗಿ ಸೂಪರ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಆಲ್ಮೋಸ್ಟ್ ಆಲ್ ಫ್ರೈ ಆಗಿದೆ. ನೋಡಿ, ಆಹಾ ಸ್ಮೆಲ್ ಗಮ್ ಅಂತ ಇದೆ. ಇವಾಗ ನೋಡ್ತಾ ಇದ್ರೆ ಯಾವಾಗ ರೆಡಿ ಆಗುತ್ತೆ ಬಿರಿಯಾನಿ ಅಂತ ನನಗೆ ಅನಿಸ್ತಾ ಇದೆ. ಇವಾಗ ನಾನು ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿನ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೆ. ಇದರಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿನ ಹಾಕಬೇಕು. ಹಾಯ್ ಫ್ರೆಂಡ್ಸ್, ಏನು ಮಿಸ್ಟೇಕ್ ಮಾಡ್ಕೊಂಡ್ರಾ? ಯಾಕೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು, ನಿಮ್ಗೆ ಕನ್ಫ್ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ಹಂಗೆ ಮಾಡಿದೆ. ಏನಂತೀರ ಅಂತ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲಾನು. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಡ್ಬೇಕು. ಹಂಗೆ ಸ್ವಲ್ಪ ಇದ್ರ ಮೇಲೆ ಏನೋ ಮುಚ್ಚಿಬಿಟ್ಟು ಬಿಟ್ಬಿಡ್ಬೇಕು. ಆವಾಗ ಕ್ಲೀನಾಗಿ ರೆಡಿ ಆಗುತ್ತೆ. ಒಂದು ಹತ್ತು ನಿಮಿಷ ಮುಚ್ಚಿ ಇಟ್ಬಿಡೋಣ. ಇದ್ರ ಮೇಲೆ ಸ್ವಲ್ಪ ಮುಚ್ಚಿ ಬಿಟ್ಬಿಡೋಣ. ಓಕೆ ಫ್ರೆಂಡ್ಸ್, ಇವಾಗ ಹತ್ತು ನಿಮಿಷ ಆಗಿದೆ. ಇವಾಗ ಏನಾಗಿದೆ ಅಂತ ನೋಡೋಣ. ಸ್ಮೆಲ್ಗೆ ಅಂತ ನನಗೆ ಯಾವಾಗ ರೆಡಿ ಆಗುತ್ತೋ ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗಿದೆ ಕ್ಲೀನಾಗಿ. ಅಕ್ಕಿನೂ ಸ್ವಲ್ಪ ಬೆಳೆದಿದೆ. ಇವಾಗ ಇದ್ರ ಮೇಲೆ ಸ್ವಲ್ಪ ಹಿಂಗೆ ಮುಚ್ಚಿಬಿಟ್ಟು ಕ್ಲೀನಾಗಿ ಇದಕ್ಕೆ ಒಂದು ಎರಡು ಕೆ ಜಿಯಷ್ಟು ವೇಟನ್ನ ಮೇಲೆ ಇಕ್ಬಿಟ್ರೆ ಒಂದು ಎರಡು ಅವರ್ ಒಂದು ಹತ್ತು ನಿಮಿಷ ಇಕ್ಕೊಂಬಿಡಿ, ಕ್ಲೀನಾಗಿ ದಮ್ ಕಟ್ಟುತ್ತೆ. ಆವಾಗ ಆಲ್ಮೋಸ್ಟ್ ಫುಲ್ ರೆಡಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚೆಕ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನಾಗಿ ಬಿರಿಯಾನಿ ದಮ್ ಬಿರಿಯಾನಿ ರೆಡಿಯಾಗಿದೆ. ಇದಕ್ಕೆ ನೀವು ಬೇಕಂದರೆ ಕಲರ್ ಮಿಕ್ಸ್ ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾನು ಕಲರ್ ಆ್ಯಡ್ ಮಾಡ್ಕೊಂಡಿಲ್ಲ. ನಮ್ಗೆ ಕಲರ್ ತಿಂದರೆ ಸ್ವಲ್ಪ ಹೆಲ್ತಿಗೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಕಲರ್ ಆ್ಯಡ್ ಮಾಡ್ಕೊಂಡಿಲ್ಲ. ಇದನ್ನು ನಾವು ಇವಾಗ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡೋಣ. ಇದೇ ರೀತಿಯಾದಂಥ ಚ ಹೊಸ ಹೊಸ ರೆಸಿಪಿಗಳು ಬೇಕಾದಲ್ಲಿ ಮತ್ತೆ ಕೊಡ್ತಾ ಇರ್ತೀವಿ. ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಹಾಯ್, ನಮಸ್ಕಾರ.